ಕೈಯಾಗ ಟಗರ ಇಲ್ಲ ನಾಲ್ಕಲ್.
ನಾಲ್ಕಲ್ ಬೇಡ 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 ಬೇಡ. ಎರಡು ಎರಡಲ್ಲ ನಾವು ಎಂಟಲ್ಲಿ ತಗೋ.
ಏನ್ ರೇಟಿಗೆ ತಗೊಂಡ್ರಣ್ಣ? ಜೊತೆ 7,000 22,000 11,000. 11,000 ರೂಪಾಯಿ ಒಂದು ಜೊತೆ 22,000 ರೂಪಾಯಿ ಆಯ್ತು. ತಗೋಬೋದಣ್ಣ?
ಅಂಗಡಿಗೆ ತಗೊಳೋದು, ಅಂಗಡಿಗೆ ಕೊಯ್ದು ಹಾಕೋದು.
ಅಂಗಡಿ ಕೊಯ್ದು ಹಾಕಕ್ಕ? ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ?
ಅಣ್ಣ 14 ಹಂಗೆ ಹೇಳ.
14,000 ಸಿಂಗಲ್ಲು.
ಯೂಟ್ಯೂಬರ.
ಐತ್ ನೋಡ ಮಾರ ಇದನ್ನ.
ಅಣ್ಣ ಏನ್ ರೇಟ್ ಹೇಳಿದ್ರಣ್ಣ?
ಅಣ್ಣ 25 ಹೇಳಿ ಅಣ್ಣ.
25 ಹೇಳಿದ್ರಿ. ಏನ್ ರೇಟಿಗೆ ಕೇಳ್ತಾರೆ ಅಣ್ಣಾರು?
ಅವ್ರು ಒಂದು 18 ಕೇಳ್ತಾರ.
18 ಕೇಳ್ತಾರೆ. ಅಣ್ಣ ಎಷ್ಟಲ್ಲಿ ಮಾಡಿದ್ಯಾ ಅಣ್ಣ?
ಅಣ್ಣ ಆರಲ್ಲಾಗೈತೆ, ನಾಲ್ಕಲ್ಲ ಆರಲ್ಲಾಗೈತೆ, ನಾಲ್ಕಲ್ಲಾಗೈತೆ.
ನಾಲ್ಕಲ್ಲು. ಯಜಮಾನ್ರೆ ಏನ್ ರೇಟ್ ರೀ?
ಯಾವ 40,000.
40,000 ಜೊತೆ.
ಏನಪ್ಪ ಎಲ್ಲಿ ಒಂದ್ ಕರ ಹಾಕಿಲ್ಲಲ್ಲ ಯಾರು?
ಏ ಹಾಕಿದೀನಿ ಹಾಕಿದೀನಿ. ಏನ್ ರೇಟ್ ಅಲ್ಲಿ? 25,000. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀಯಾ? 25. ಫಿಕ್ಸು. ಎಷ್ಟಲ್ಲಿ ಮಾಡಿದೆ? ಎಷ್ಟಲ್ಲಿ ಮಾಡಿದೆ? ಎರಡಲ್ಲು.
ನಿಮ್ಮ ಇದು ಬಾರಮ್ಮ, ಇದು ಬಾರ ಕೊಡೋಣ ಹೇಳಿ 12.
ಅಣ್ಣ ಏನ್ ರೇಟ್ ಅಣ್ಣ?
ಯಾವ ಇವ 11.5.
11,500. ಸಾಕಾರಿಗೆ ಚೆನ್ನಾಗಿದಾವೆ,
ಹಾಂ, ಸಾಕಾರ್ಗೆ ಚೆನ್ನಾಗಿದೆ.
ಯಾವುದೇ ಟೆನ್ಷನ್ ಇಲ್ದಕ್ಕೆ ಫಾರಮ್ನ ಸಾಕ್ಬೋದು.
ಹಾಂ, ಸಾಕು.
ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀಯ ಅಣ್ಣ?
10,000 ಬಂದರೆ ಬಿಡ್ತೀವಿ.
10,000.
ಹ್ಞೂ.
ನಂಬರ್ ಹೇಳಿರಣ್ಣ, ಮೊಬೈಲ್ ನಂಬರ್.
76 18 73 53 76.
ಯಾವ್ಯಾವ ಮಾರ್ಕೆಟ್ ಹೋಗ್ತೀರಣ್ಣ?
ನಾವು ಹಿರೂರು, ರಾಂಪುರ, ಚಿತ್ರದುರ್ಗ, ಪಾವಗಡ ಇವೆಲ್ಲ ಹೋಗ್ತೀವಿ.
ಏನ್ ರೇಟ್ ಅಣ್ಣ ಓತ್ ಮರಿ?
8.5 ಅಣ್ಣ.
8,500 ಒಂದು.
ನಾ ಏನು ರೇಟ್ ಹೇಳ್ತೀರಣ್ಣ? ಏನು ರೇಟ್ ಹೇಳ್ತೀರಾ?
25,000.
25,000 ಒಂದು. ಯಾವ ಊರಣ್ಣ?
ಭರಮಸಾಗರ.
ಭರಮಸಾಗರ.
ಅಡ್ಕೊಂಡು ಬಿಡ ಅವನು.
ಯಜಮಾನ್ರೆ, ಏನು ರೇಟ್ ಹೇಳಿದ್ರಿ? ಏನು ರೇಟ್ ಹೇಳಿದ್ರಿ ಜೊತೆ?
30ಕ್ಕೆ 500 ಕಮ್ಮಿ.
30ಕ್ಕೆ 500 ಕಮ್ಮಿ, 29,500.
ಹಾಂ ಹಾಂ.
ಏನು ರೇಟ್ ಕೇಳ್ತಾ ಇದಾರೆ ಯಜಮಾನ್ರು?
ಅವರು 6.5 ಕೇಳ್ಯಾರ.
6,500 ಕೇಳ್ತಾರೆ.
ಹಾಂ.
ಕೊಡಮ್ಮ, ಸಣ್ಣದೈತ್ ಮರಿ, ವಾದಿ ಮಾಡ್ಬೇಡ ಬೆಳೆ ಬೆಳಿಗ್ಗೆ.
ಇಲ್ಲಪ್ಪ.
ಅಣ್ಣ, ಏನು ರೇಟ್ ಹೇಳ್ತೀರಣ್ಣ? ಏನಣ್ಣ, ಏನು ರೇಟ್ ಅಣ್ಣ?
ಮಾಲಿ ಮೇಲೆ ಅಣ್ಣ.
ಇದು ಹೇಳು ಒಂದು ಅಂದಾಜು.
ಇವು 16,000.
16,000 ಇದು ಲಾಟು.
ಹಾಂ, ಅವು 12.5.
ಇವು 12.5, 16. ಇವೆಲ್ಲ 12,500, ಎಲ್ಲ 16,000.
ಅವ್ರು ನಿಂಗಣ್ಣನ ಜೊತೆಗೆ ಫೋಟೋ ಕ್ಲೀನಾಗಿ ಅವನೇ ಬರತ್ಯ.
ಅಣ್ಣ, ಏನು ರೇಟ್ ಅಣ್ಣ? ಏನು ರೇಟ್ ಇವು?
ಯಾವ? 10.5, 11, 12.5.
10.5, 11, 12.5.
ಏನು ಸ್ವಾಮಿ ಹೇಳ್ಬೇಕು?
ಹಾಂ, ಏನು ಗುರು,
ಶಿರದ ಪಟ್ಟೆ ಸ್ವಾಮಿಯವರು.
ಏನು ರೇಟ್ ಅಣ್ಣ?
ಅಣ್ಣ 13,000 ಹೇಳ್ತೀವಿ ಅಣ್ಣ.
ಇವು 13,000 ಒಂದು.
ಹಾಂ,
ನಂಬರ್ ಅಣ್ಣ, ಇನ್ನೊಂದ್ಸತಿ ಫೋನ್ ನಂಬರ್.
6363442489.
Last rate?
12.5 ಹೇಳ್ತೀವಿ, ಒಂದು 10.5 11,000 ಬಂದು ಬಿಡ್ತೀವಿ.
ಹಾಂ, ಬಿಡ್ತೀರಾ?
ಹ್ಞೂ,
ಈ ಮಾರ್ಕೆಟ್ ಬಿಟ್ಟರೆ ಮತ್ತೆ ಯಾವ ಮಾರ್ಕೆಟ್ ಹೋಗ್ತೀರಾ?
ಎಲ್ಲ ಹೋಗ್ತೀವಿ, ಪಾಗಡ ಇರ ಶಿರೂರು ಎಲ್ಲ ಹೋಗ್ತೀವಿ. ಅವ್ನು ದೊಡ್ಡ ಮಾಡಿ ಸಣ್ಣ
ಹಾಂ ಹಾಂ, ಏನು ರೇಟ್ ಹೇಳ್ತೀಯಪ್ಪ ಜೊತೆ?
40,000.
40,000. ಏನು ರೇಟಿಗೆ ಬಂದರೆ ಬಿಟ್ಕೊಡ್ತೀಯ?
35.
35ಕ್ಕೆ.
ಇದು ಕಾಲಾಗ.
ಏನು ರೇಟ್ ಹೇಳ್ತೀಯಪ್ಪಿ?
33 ಹೇಳಿವ.
33,000. ಏನು ರೇಟಿಗೆ ಬಂದರೆ ಬಿಟ್ಕೊಡ್ತೀಯ? ಏನಪ್ಪಿ, ಏನು ರೇಟಿಗೆ ಬಂದರೆ ಬಿಟ್ಕೊಡ್ತೀಯ? ಏನು ಫೈನಲ್ಲೇ 33,000? ನಾ ಏನು ತಗೊಂಡಿದ್ದ? ಏನು ರೇಟಿಗೆ ತಗೊಂಡ್ರಣ್ಣ?
16.5.
16,500.
ಏ ವಿಡಿಯೋ ಮಾಡ್ತಾರ ಮಂಡಲ್.
ಅಣ್ಣ, ಏನು ರೇಟ್ ಹೇಳ್ತೀಯ ಅಣ್ಣ ಜೊತೆ?
ಜೊತೆ ಜೊತೆ 25.
ಜೊತೆ 25,000.
ಹ್ಞೂ.
20 ಬಂದ್ರೆ ಕೊಟ್ಬಿಡದೆ.
20ಕ್ಕೆ ಬಂದರೆ ಕೊಡ್ತೀರಾ?
ಏ ಮತ್ತೆ ಕೊಡದೆ ಮನೆ ಕಡೆಗೆ. ನಮ್ಮ ಮಾವನವು ಜೊತೆ 35.
ಓ, ಜೊತೆ 35,000ನಾ?
ನಮ್ಮ ಮಾವನ 35 ಜೊತೆ.
ಹಾಂ ಹಾಂ.
ನಮ್ಮ ಮಾವನ ಜೊತೆ 35.
ಏನು ರೇಟಿಗೆ ಬಂದರೆ?
ಇವನು ಸೇರಿ ಕರ್ಕೊಂಡು ಹೋಗೋದೆ.
ಏ ಬೇಡ, ಅವರು ಅವ್ರೇನು ಬೇಡ.
ಅವ್ರು ಬೇಡ, ಅಲ್ಲಿ ಬರ್ತಾರಲ್ಲ ಯಾವ್ದಕ್ಕಾದ್ರೆ ನಮ್ಮ ಮಾವರು.
ಅವನ್ನೇ ಸೇರಿ ಜೋಡಿ 45.
ಏಯ್
35,000 ರೂಪಾಯಿ ಜೊತೆನಾ?
ಹಾಂ,
ಏನು ರೇಟಿಗೆ ಬಂದರೆ ಬಿಟ್ಕೊಡ್ತೀರಣ್ಣ?
30 ಬಂದ್ರೆ ಕೊಡದೆ ಸಾಕು.
ಅಣ್ಣ ಏನು ರೇಟ್ ಹೇಳ್ತೀರಣ್ಣ? ಏನು ರೇಟ್ ಹೇಳ್ತೀರಾ?
11.5.
11,500. ಏನು ರೇಟ್ ಹೇಳ್ತೀರಣ್ಣ ಸಿಂಗಲ್ಲು?
ಸಿಂಗಲ್ಲು 13,000 ಹೇಳ್ತಾರೆ.
13,000.
ಯೂಟ್ಯೂಬರಾ?
ಹೇಳಣ್ಣ ಹೇಳಣ್ಣ, ಏನು ರೇಟ್ ಅಣ್ಣ?
25,000 ಹೇಳ್ತಿದ್ರು.
25,000.
22.
22,000.
22.
ನೀವೇನು ರೇಟಿಗೆ ಕೇಳ್ತಿದ್ದೀರಾ?
ಒಳಗಳಪ್ಪ.
ಒಳಗೆ ಹೇಳು ಅಂತಿದ್ದೀರಾ? ಅಣ್ಣ ಏನು ರೇಟ್ ಹೇಳ್ತೀಯ ಅಣ್ಣ?
ಇವ ಅಣ್ಣ 14,000.
ಎಷ್ಟಣ್ಣ?
14.
14,000. ಏನು ರೇಟಿಗೆ ಬಂದರೆ ಬಿಟ್ಕೊಡ್ತೀಯ ಅಣ್ಣ?
12.
12ಕ್ಕೆ. ಸಾಕಾರಿಗೆ ಚೆನ್ನಾಗಿದಾವೆ, ಸಾಕಮರಿಗಳು ಎಲ್ಲ.
ಸಾಕು.
ಏನು ರೇಟಿಗೆ ಆಯ್ತಣ್ಣ?
ಅದು 32.5ಗೆ ಆಯ್ತಣ್ಣ.
32,500ಕ್ಕೆ.
ಹಾಂ ಅಣ್ಣ, ನಾಲ್ಕಲ್ಲಾಗ ಐತಣ್ಣ.
ಎಷ್ಟಲ್ಲಿಂದು? ನಾಲ್ಕಲ್ಲೇ ಇದೆ.
ಹ್ಞೂ.
ಏನು ರೇಟ್ ಹೇಳ್ತೀಯಪ್ಪಿ ಇವು ಎರಡು ಜೊತೆ?
ಯಾವಣ? 45 ಹೇಳ್ತಣ್ಣ.
45,000 ಜೊತೆ. ಹೆಂಗೈತಿ ಇವತ್ತು ಮಾರ್ಕೆಟು?
ಹಂಗೈತಣ್ಣ, ಡಲ್ಲು.
ಹಂಗೈತೆ, ಡಲ್ಲು.
ನಮ್ಮದೆಲ್ಲ ಯಾಕೆ ನೋಡ್ಕೊಂತೀಯಪ್ಪ? ನಮ್ಮೂರ ನೋಡ್ತಿದ್ವಿ ಎಲ್ಲ ಅಂದಿ ಬಾಯ್ ಬಾಯ್ ಏನಪ್ಪ ರೇಟ್ ಅಂದ
ಅಣ್ಣ ಏನು ರೇಟ್ ಹೇಳ್ತೀರಣ್ಣ?
ಅಣ್ಣ 15.5 ಹಂಗೆ ಹೇಳ್ತೀನಿ ಏನಂದ್ರೆ ಏ ಅಣ್ಣ.
15,500. ಏನು ರೇಟಿಗೆ ಬಂದರೆ ಬಿಟ್ಕೊಡ್ತೀರಾ?
14 13.5 ಹಂಗೆ ಬಂದ್ರೆ.
ಸಾಕಂಬರಿ ಚೆನ್ನಾಗಿದಾವೆ. ಸಾಕ.
ಚೆನ್ನಾಗಿದೆ.
ಕೊಡೋದು ಹೇಳಿರೋದು. ಯಾರು ಅವ್ರಿಗೆ ಯಾರು ರೇಟ್ ಹೇಳಿದ್? ಎಷ್ಟು ಹೇಳಿದ್ನಿ?
ಏನ್ ರೇಟ್ ಹೇಳಿದ್ರಣ್ಣ?
350 ಕೇಳಿದೆ, 7 ಹಂಗೆ ಹೇಳಿದ್ನಿ.
7,500 ಒಂದು. ಕೊಂಬ್ ಬಂದಿದಾವಲ್ಲಣ್ಣ?
ಹಾಂ,
ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀರಣ್ಣ?
ನಾವು 6:30 ಹಂಗೆ ಬಂದರೆ ಬಿಡ್ತೀವಿ.
6.5 ಹಂಗೆ ಬಂದ್ರೆ ಬಿಟ್ಕೊಡ್ತೀರಾ?
ಕೊಡಪ್ಪ. ಇಲ್ಲ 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 ಇಲ್ಲಣ್ಣ, ಅವ್ರು 8 ಮರಿ ಕೇಳಿದ್ದು.
ಕಮ್ಮಿ ಕೇಳಿದಣ್ಣ. ಎಷ್ಟು ಕೇಳಿದೆ?
ಅವ್ರು 8 ಮರಿ
ಏಳೆ ಅವ್ರು ಕೇಳಿದ್ದ ಮೂರ್ ಕಿತ್ತಾಕಿದಾರಲ್ಲ. ಅವೇ ಮೂರೇ.
8 ಮರಿ ಹಾಕ್ಯ.
ಇಲ್ಲ ಇಲ್ಲ, ಬೇಡಣ್ಣ ಬೇಡಣ್ಣ.
ಇದು ಹಾಕ್ಯದ. ಒಂದು ಹಾಕ ಇರ್ಲಿ.
ಏನ್ ಬೇಡ.
ಹಾ, ಅದನ್ನ
6400 ಕಟ್ಟೆ ಹೊಡಿ.
ಇಲ್ಲ ಇಲ್ಲ 500 ಹಂಗೆ ಹಿಡ್ಕೊಳ.
ಇಟ್ಟಿ ಅಣ್ಣ. ಏ ಅಣ್ಣ,
500 6.5 ಹಂಗೆ, 6.5 ಹಂಗೆ ಹಿಡ್ಕೊಳಪ್ಪ. ಹಿಡ್ಕ ಹಿಡ್ಕ, ಒಳ್ಳೆ ಮರಿ ಹಿಡ್ಕ. ಹಿಡ್ಕ ಹಿಡ್ಕ ನಾವು ಹಿಡ್ಕ ಮೂರು.
ಸುಮ್ನಿರ.
ನಾನು ಮನುಷ್ಯರಿಗೆ ಬೆಲೆ ಕೊಟ್ಟು ತಿರ್ಗ ತಿರ್ಗ ಅದೇ ಇದು ಅನ್ನಂಗಿಲ್ಲ. 6.5 7.5 8.5 ಸಾವಿರ ಹೇಳ್ತಾರೆ. ಇಲ್ಲ ಇಲ್ಲ.
ಏನ್ ರೇಟ್ ಹೇಳ್ತೀಯ ಅಣ್ಣ?
ಯಾವಣ್ಣ?
ಇವು
ಇವ 15,000.
15,000 ಒಂದು ಹೆಣ್ಮರಿ. ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ?
ಯಾವಣ್ಣ?
ಇವು ಹೇಳಣ್ಣ. ಇಲ್ಲ, ಯೂಟ್ಯೂಬ್ನಾಗ ಅದಕ್ಕೆ ಕೇಳಿ.
13.5 ಹಂಗೆ.
13,500 ಒಂದು ಹೆಣ್ಮರಿ. ಏನ್ ರೇಟ್ ಹೇಳ್ತೀಯ ಅಣ್ಣ?
10,750.
10,750.
ಹಾಂ, ಹೆಣ್ಣು.
ಓತಾನ ಹೆಣ್ಣ? ಹೆಣ್ಣು.
ಹಾಂ,
ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀಯ?
ಹೇಳಿದಲ್ಲ 9.5.
9.5.
ಹಾಂ, ಫೈನಲ್.
ಅಣ್ಣ ತಾಂಡಿದ್ದ? ಹಾಂ, ಏನು ರೇಟಿಗೆ ತಾಂಡ್ರಿ?
10.5.
10,500. ಏನು ರೇಟ್ ಹೇಳಿದ್ರು?
11 ವರ್ಷ ಹೇಳಿದ್ವಿ.
11,500 ಹೇಳಿದ್ರು. ಸಾಕಕ್ಕ ಅಥವಾ ಸಾಕಕ್ಕೆ?
ಸಾಕಾಕಿ.
ನಾ ಏನು ರೇಟ್ ಹೇಳ್ತೀರಣ್ಣ? 9,500 ಒಂದು. ಅಣ್ಣ ಯಾವ ಊರಣ್ಣ? ಇದೇ ಅಂದ್ರೆ ದುರ್ಗಾನ? ವಾರ ವಾರ ಮಾರ್ಕೆಟಿಗೆ ಹೋಗ್ತೀರಾ? ಏನು ರೇಟ್ ಹೇಳ್ತೀರಣ್ಣ? ಏನು ರೇಟ್ ಹೇಳ್ತೀರಾ?
12,000 ಹಂಗಣ.
12,000 ಒಂದು.
ಹಾಂ,
ಎಲ್ಲ ಕಮ್ಮಿ ಮಾಡಿದಾವೆ, ಸಾಕರಿಗೆ ಚೆನ್ನಾಗಿದಾವೆ.
ಎಲ್ಲ ಕೊಂಬ ಇದಾವಣ್ಣ. ಹಾಂ, ಸಾಕು.
ಏನು ರೇಟಿಗೆ ಬಂದರೆ ಬಿಟ್ಕೊಡ್ತೀಯಣ್ಣ?
ಏನೊಂದು 200-300 ಹೆಚ್ಚು ಕಡಿಮೆ ಬಿಟ್ಟು ಕೊಡ್ತಾಣ.
ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ?
ರಾಂಪುರ, ದುರ್ಗ.
ಎರಡೇ, ರಾಂಪುರ, ದುರ್ಗ. ರಾಂಪುರ ಸೋಮವಾರ ಹೋಗ್ತೀರಾ ಅಥವಾ ಶನಿವಾರ ಹೋಗ್ತೀರಾ?
ಶನಿವಾರ.
ಶನಿವಾರನೇ ಜೋರಲ್ಲ ರಾಂಪುರ?
ಶನಿವಾರ ಒಂದೇ.
ಹಂಗಾರೆ ಬರೋ ಶನಿವಾರ ಬರ್ತೀರಾ ರಾಂಪುರಕ್ಕೆ? ನಾ ಏನು ರೇಟ್ ಹೇಳ್ತೀರಾ?
ಅಣ್ಣ 7,500 ಹೇಳ್ತೀವಿ.
7,500. ಹೋತಾನ ಹೆಣ್ಣ?
ಹೋತ್ಗಳು.
ಹೋತ್ಗಳು. ಲಾಸ್ಟ್ ರೇಟ್ ಕೊಡೋದಾದ್ರೆ?
7,000 ಬಂದ್ರೆ ಕೊಡ್ತೀವಿ.
ಅಣ್ಣ ಏನು ರೇಟ್ ಹೇಳ್ತೀರಣ್ಣ?
ನಾವು 9.5 ಹಂಗೆ ಹೇಳಿನಣ್ಣ.
9,500.
ಹೌದು.
ಯಾವ ಊರಣ್ಣ?
ನಮ್ದು ಜಗಳೂರು.
ಜಗಳೂರು.
ಹ್ಞೂ.
ಯಾವ ಊರಿಗೆ ಹೋಗ್ತೀರಣ್ಣ?
ಇಲ್ಲೇ ಚಿತ್ರದುರ್ಗ, ಬೊಮ್ಮನಹಳ್ಳಿ, ಕೂಡ್ಲಿಗೆ, ಕುಂಕಪಳ್ಳಿ, ಐನಹಳ್ಳಿ ಎಲ್ಲ ಹೋಗ್.
ಕೂಡ್ಲಿಗೆ ಯಾವ ವಾರಣ್ಣ?
ಬುಧವಾರ ಬುಧವಾರ.
ಬುಧವಾರ. ಅಣ್ಣ ಓತಣ್ಣ ಅಷ್ಟು ಮೇಕೆ.
ಮೇಕೆ.
ಅದೇ ಹೆಣ್ಮರಿನಾ ಓತನ?
ಎಲ್ಲ ಹೆಣ್ಮರಿ.
ಹೆಣ್ಮರಿ. ಏನು ರೇಟ್ ಹೇಳ್ತೀರಣ್ಣ?
ನಾವು 18.5 ಹಂಗೆ ಹೇಳ್ತೀವಿ.
18.5. ಏನು ರೇಟಿಗೆ ಆತವಣ್ಣ?
ಏಳ್ರಂಗೆ.
7,000 ಒಂದು.
ಹಾಂ.
ಕುಮ್ ಮಾಡಿದಾವಲ್ಲ?
ಹಾಂ.
ಸಾಕಕ್ಕ?
ಹಾಂ.
ಸಾಕಕ್ಕೆ ಚೆನ್ನಾಗಿದಾವೆ. 7,000 ತಗೋಬೋದು ಇವತ್ತಿನ ಮಾರ್ಕೆಟ್ನಾಗೆ.
ಹಾಂ.
ಯಾವ ಊರು ಅಣ್ಣ?
ನಮ್ದು ಓಬಳಾಪುರ.
ಓಬಳಾಪುರ. ಬಳ್ಳಾರಿ ರೂಟು.
ಅಲ್ಲ ಅಲ್ಲ, ಈ ಕಡೆ ಚಳ್ಳಕೆರೆ.
ಹಲೋ. ನಾ ನಿಮ್ಮವ? ಯಜಮಾನ್ರ ನಿಮ್ಮವ?
ಅವ್ರ ರೇಟ್ ಅಂತ ಹೇಳು.
ಏನ್ ರೇಟು?
11.5.
11,500 ಒಂದು. ಏನ್ ರೇಟಿಗೆ ಬಂದ್ರೆ ಬಿಟ್ಟು ಕೊಡ್ತೀರಾ? 10.5.
ಫೈನಲ್ 10.5.
ಫೈನಲ್ 10.5. ಎಲ್ಲ ಕೊಂಬ್ ಮಾಡಿದಾವಲ್ಲ?
ಹೆಣ್ಣು ಮರಿ ಅಣ್ಣ ಇವೆಲ್ಲ.
ಏನ್ ರೇಟ್ ಹೇಳ್ತೀರಣ್ಣ?
ಯಾವ ನಾಲ್ಕೈದಲ್ಲ ಪೂರ ಸಟ್ಟ ಹಾಕ್ಕೊಂಬಿಡು. ಒಂದು 9 ಇದಾವೆ.
ಬೇಡ ಬಲ್ಪು ನಮಗೆ ಬೇಡ.
9 ಇದಾವೆ, 8.5 ಹಂಗೆ ಹೇಳ್ತೀನಿ.
ನಾವು ಕೊಡೋದ ತಗೊಂಡಿದ್ದಣ್ಣ?
ಕೊಡೋದು ಸರ್, ಕೊಡೋದು.
ಹಾಂ, ಏನು ಹೇಳ್ತೀರಣ್ಣ ರೇಟು?
ರೇಟು 35 ಇದೆ.
35,000. ಎಷ್ಟಲ್ಲಿ ಮಾಡಿದೆ ಅಣ್ಣ?
ಆರಲ್ಲ, ಕಡೆಯಲ್ಲಾಗೈತಿ.
ಕಡೆಯಲ್ಲಿ ಆರಲ್ಲಾಗಿದೆ. ಏನ್ ರೇಟ್ ಹೇಳ್ತೀರಣ್ಣ?
ನಾವು ಇವು 22 ಹೇಳ್ತೀವಿ.
22,000. ಎರಡು ಕೊಂಬ್ ಮಾಡಿದಾವೆ.
ಹಾಂ, ಎರಡು ಕಮ್ಮಿ ಮಾಡಿ.
ಲಾಸ್ಟ್ ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀರಾ?
ಹಾಂ, 20,000ಕ್ಕೆ ಬಂದ್ರೆ ಕೊಡ್ತೀವಿ.
ವ್ಯಾಪಾರಸ್ತ್ರ?
ಹಾಂ.
ಮಾರ್ಕೆಟ್ ಹೋಗ್ತೀರಾ? ಮತ್ತೆ ಯಾವ ಮಾರ್ಕೆಟ್
ನೆಕ್ಸ್ಟ್ ರಾಣೆಬೆನ್ನೂರು, ಹರಿಹರ.
ಹಾಂ, ನಿಮ್ದು ಯಾವ ಊರಣ್ಣ?
ನಮ್ಮದು ಇಲ್ಲೇ ಕೊಡಗಳ್ಳಿ ಅಂತ.
ಕೊಡಗಳ್ಳಿ.
ಯಾರು ಆಗಲ್ಲ ಇಲ್ಲಿ ಬಜಾರ್ ಎಲ್ಲ ಬಜಾರ್ ಐತೆ.
ಅಣ್ಣ 21 ಕೊಡ.
ಏನ್ 15 ತನಕ ಕೊಡೋಗು, 15 ತನಕ ಕೊಡೋಗು, ನೀನು 21 15 ತನಕ ಕೊಡೋಗು, 15,000.
ಮತ್ತ ಸುಮ್ಮನೆ ವ್ಯಾಪಾರ ಹೇಳ್ತಾನಂದ್ರ ಮತ್ತೆ ಆಗಲ್ಲ ಹೋಗು.
ಮತ್ತೆ ಅದು ಬೇಡ, ನೀವು ಮುಂದೆ ಉಳಿದವ್ರ ಅದು ಬೇಡ ನಮಗೆ.
ಮತ್ತೆ ಎಷ್ಟು ಕೊಡ್ಬೇಕು?
ಏನ್ ಯಾಕೆ ಸಾವ್ಕಾರ ಮೊಬೈಲ್ ವಿಡಿಯೋ ಮಾಡ್ತಾ ಇದೀರಲ್ಲ?
ವ್ಯಾಪಾರ ಏನಾಗುತ್ತೆ ಅಂತ ನೋಡೋಣ ಇವತ್ತಿನ ಮಾರ್ಕೆಟ್.
ನೋಡೋಣ ನೋಡೋಣ ವ್ಯಾಪಾರ ಭಾಳ ಹಿಂಗೈತೆ, ಹಿಂಗಲ್ಲ ರೊಕ್ಕ ಮಾಲದಂಗೆ ಹೇಳೋಣ ವ್ಯಾಪಾರನ ತೂಕದಂಗೆ.
ಅಣ್ಣ ಆತ ಹೇಳಿದನಂದ್ರ ಆತಂದಲ್ಲ ಮರಿ.
ಅವನ್ ಹೇಳ್ತಾನಣ್ಣ ಯಾರ್ದನ ಜನ ಅದು ನಾಳೆ ಫ್ರೀ ಹಿಡ್ಕಾವಲ್ಲ ನೀನೇನು?
ಹ್ಞೂ ಸುಮ್ಮನೆ. ಮತ್ತೆ ಹೋಗೋಣ.
ನಾಳೆ ಫ್ರೀ ಹಿಡ್ಕೊಂತಾನೆ ನಿಜ. ಮತ್ತೆ ಹೆಂಗಾರ ಕೊಡಿ ಸಾವ್ಕಾರ ಹೇಳ್ತೀರಿ ಮನೆ.
ಆಗಲ್ಲ ಹೋಗೋಣ. ಮರಿ ಐತಿ.
ತೂಕ ಬೇಕಲ್ಲ ಸಾವ್ಕಾರ, ವಾಟ್ಸಪ್ ಇವೆಲ್ಲ ಮೊಬೈಲ್ ವಿಡಿಯೋ ಮಾಡಿ.
ತೂಕ ಅಲ್ಲಣ್ಣ, ಇಲ್ಲಿ ನೋಡಲ್ಲೇ.
ತೂಕ ಮರಿ ಜಾಡಲ್ಲಿ ಇಡೈತೆ.
ಇಲ್ಲಿ ನೋಡಲ್ಲ. ಹ್ಞೂ, ಎರಡಲ್ಲಾಗೈತೆ.
ಬರೀ ಸರ್ 16 ಕೇಳಿ ನಾನು ಕೊಡೋಣ.
ಕೊಡಲ್ವಾ
16 ಕೇಳಿ.
ಅಣ್ಣ? ಏನು ರೇಟ್ ಹೇಳ್ತೀರಣ್ಣ?
ಇವು ಅಣ್ಣ 8.5 ಹೇಳಿನಣ್ಣ.
8,500 ಒಂದು.
ಹೌದು.
ಹೊಮ್ ಮಾಡೋದವಲ್ಲ ಎಲ್ಲ?
ಹ್ಞೂ, ಕುಮ್ ಮಾಡಿದವಲ್ಲ.
ಲಾಸ್ಟ್ ರೇಟ್ ಏನು ರೇಟಿಗೆ ಬಂದರೆ ಬಿಟ್ಕೊಡ್ತೀರಣ್ಣ?
ಅಣ್ಣ 7.5 ಇದ್ರೆ ಬಿಟ್ಟು ಕೊಡ್ತೀವಣ್ಣ.
ಅಣ್ಣ ಫೋನ್ ನಂಬರ್ ಇದ್ರಿ ಅಣ್ಣ?
9611321453.
ಅಣ್ಣ ಏನು ರೇಟ್ ಹೇಳ್ತೀರಣ್ಣ?
8.5.
8,500 ಒಂದು. ಏನು ರೇಟ್ ಹೇಳ್ತೀಯ ಗುರು?
ಇವು 11.5.
11,500.
ಎಲ್ಲ ಓತ್ ಮರಿಗಳು, ಸಾಕ ಮರಿ.
5,500.
5,500 ಹೇಳ್ತೀವಿ. ಓತ್ ಮರಿ ಎಲ್ಲ ಸಾಕ ಮರಿ.
ಏನು ರೇಟಿಗೆ ಬಂದರೆ ಬಿಟ್ಕೊಡ್ತೀರಾ?
ಹಣ ಇದೊಂದು 5,000 ಬಂದರೆ ಬಿಟ್ಕೊಡ್ತೀವಿ. ಇಷ್ಟು ದಿನ ವ್ಯಾಪಾರ ಇರಲ್ಲ, ಈಗ ಪರವಾಗಿಲ್ಲ, ಚೆನ್ನಾಗದ ಮರಿ.
ಹಾಂ,
ಹ್ಞೂ,
ಯಾವ ಚಾನಲ್ ಅಣ್ಣ?
Chandravalli Express YouTube channel.
Chandravalli YouTube express.
ಅಣ್ಣ ಏನು ರೇಟ್ ಹೇಳ್ತೀರಣ್ಣ? ಏನು ರೇಟ್ ಹೇಳ್ತೀರಾ ಯಜಮಾನ್ರೆ? ಏನು ರೇಟ್ ಹೇಳ್ತೀರಾ ಯಜಮಾನ್ರೆ?
ಇವ 11,500 ಹೇಳಿದೆ.
11,500.
ಹಾಂ
ಏನು ರೇಟಿಗೆ ಬಂದರೆ ಬಿಟ್ಕೊಡ್ತೀರಾ?
ಹಾಂ, ನೀವು ಕೇಳಿದ್ರಲ್ಲ ಗೊತ್ತಾಗೋದು.
ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ ಯಜಮಾನ್ರೆ?
ನಾವು ರಾಂಪುರ, ಹಿರೂರು.
ರಾಂಪುರ.
ಹಾಂ.
ಏ 25,000 ಹೇಳ್ತಪ್ಪ.
25,000 ಹೇಳ್ತಿದ್ದೀರಾ. ಏನು ರೇಟಿಗೆ ಬಂದರೆ ಬಿಟ್ಕೊಡ್ತೀರಾ?
21,000 ಬಂದ್ರೆ ಬಿಡ್ತ ನೋಡು.
ಇದು ಹೆಂಗುರಿ?
11,000 ಹೇಳ್ತೀವಿ.
11,000. ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ?
ಶಿರಾ, ಹಿರಿಯೂರು, ದುರ್ಗ, ಪಾವಗಡ, ಹೊಸದುರ್ಗ.
ಏನ್ ಗುರು ಜೊತೆ ಏನ್ ರೇಟ್ ಹೇಳ್ತೀರಾ ಗುರು?
32 ಹೇಳ್ತೇನೆ.
32,000. ಲಾಸ್ಟ್ ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀರಾ?
29, 30 ಬಂದು.
30ಕ್ಕೆ.
ಸಂತೆ ಕಾಯ್ಕೊಂಡು ಇದೊಂದು ಮಾರು.
ಏನ್ ರೇಟ್ ಹೇಳಿದ್ರಣ್ಣ?
ಅವ್ರು ಹಾಕಿ
5,500.
ಯಾಕೆ ಹೇಳಿರ್ತಾರೆ.
ಸಿಂಗಲ್ ಮರಿ 14,500. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀರಾ? 13. ಹೇಳ್ತೀರಾ?
ಅಣ್ಣ 21,000, 20,000 ಇದಾವೆ.
21,000, 20,000 ಎಲ್ಲ ಮಿಕ್ಸ್ ಇದಾವೆ. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀರಾ?
ಅಣ್ಣ ನಾವು 19.5, 19 ಬಂದರೆ ಬಿಟ್ಕೊಡ್ತೀವಿ.
19.5, 19.
ಹಾಂ ನೋಡಿರಿ ಸರ್.
ಅಣ್ಣ ಏನು ರೇಟ್ ಹೇಳ್ತೀರಣ್ಣ?
26 ಹೇಳಿ ನಾನು.
26. ಎಷ್ಟಲ್ಲಿ ಮಾಡೈತಣ್ಣ?
ಆರಲ್ಲಿ ಐತಣ್ಣ.
ಆರಲ್ಲಿ ಐತೆ. ಕೊಡೋದಣ್ಣ?
ಕೇಳಿ ಒಂದು 20ರ ಮೇಲೆ ಬಂದು ಕೊಡ್ತಾನೆ.
ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ?
ದುರ್ಗ, ಇದು ಹಿರಿಯೂರು, ಹೊಸದುರ್ಗ.
ಹಿರಿಯೂರು.
ನಮ್ ಸ್ವಲ್ಪ ಬೆಲೆದೊಂದು ಮಾಡ್ರಿ.
38.5, 40 ಹಿಂಗೆ ಹೇಳ್ತೇವೆ.
ಏ ನಿಮ್ದು ಇದು ಚಂದ್ರಮ್ಮ ಇದಲ್ಲ, ನಮ್ಮ ಇಮ್ರಾನ್ ಗೊತ್ತಾ? ನಮ್ಮ ಫ್ರೆಂಡ್ ಇಮ್ರಾನ್.
ಅಣ್ಣ ಏನು ರೇಟ್ ಹೇಳ್ತೀರಣ್ಣ ಇವು ಜೊತೆ? ಇವು ಇವೆರಡು ಜೊತೆ
ಯಾವ ಅಣ್ಣ? ಇವೆರಡು 65 ಹೇಳಿದೆ.
65,000. ಎಷ್ಟಲ್ಲಿ ಮಾಡಿದಾವೆ?
ಎರಡಲ್ಲ.
ಎರಡಲ್ಲು. ಏನು ರೇಟಿಗೆ ಬಂದರೆ ಬಿಟ್ಕೊಡ್ತೀಯಾ?
55.
ಯಾವ್ಯಾವ ಮಾರ್ಕೆಟ್ ಹೋಗ್ತೀಯಣ್ಣ?
ಹರಿಹರ, ರಾಣೆಬೆನ್ನೂರು.
ರಾಣೆಬೆನ್ನೂರು ಹೋಗ್ತೀರಾ?
ಅವ್ರ ಮಗ ಗಿಡಿ ನಾವು ರಾಣೆಬೆನ್ನೂರು ಬರ್ತಾರೆ ನೋಡ್ರಿ.
7,500 ಒಂದು.
ಏನು ರೇಟ್ ಅಣ್ಣ?
15,000 ಅಣ್ಣ.
15,000. ತುಂಬ ಮಾಡಿದಾವೆ, ತುಂಬ ಮಾಡಿದಾವೆ
ಹಾಂ, ಹ್ಞೂ ಮಾಡಿದಾವೆ ಇವು ಬೋರ್ಡ್ಗಳು.
ಅಣ್ಣ. ತಾಂಡಿದ್ದ ಏನು ರೇಟಿಗೆ ತಾಂಡಣ್ಣ?
12,000.
15,000.
12.
12,000. 12,000 ಆಗಿದೆ ಅಣ್ಣ. ಕೊಡವ ತಾಂಡಿದ್ದ ಅಣ್ಣ?
ತಗೊಂಡಿರೋದಣ್ಣ, ತಗೊಂಡಿರೋದು
ಅಣ್ಣ ತಾಂಡಿರೋದು ಏನು ರೇಟಿಗೆ ತಾಂಡ್ರಣ್ಣ?
9300 ರೂಪಾಯಿ.
9,300 ರೂಪಾಯಿ. ಸಾಕಕ್ಕ
ಸಾಕಮರಿ.
ಅಣ್ಣ? ತಾಂಡಿದ್ದ ಏನು ರೇಟ್ ಬಿದ್ದು ಅಣ್ಣ?
9.5.
9,500. ಕಮ್ಮಿ ಮಾಡಿದಾವಲ್ಲ, ಚೆನ್ನಾಗಿದಾವ ಸಾಕಕ್ಕೆ.
ಹಾಂ, ಯಾರು ನೀನು?
ಯಾವ ಸರ್ ನಿಮ್ಮದು?
ಅಣ್ಣ ರಾಮನಗರ.
ರಾಮನಗರ.
ಹಾಂ ಹಾಂ, ಬಿಡದಿ ರಾಮನಗರ ಅಣ್ಣ.
ಬಿಡದಿ ರಾಮನಗರ. ಅಲ್ಲಿಂದ ಇಲ್ಲಿ ಧ್ರುವಕ್ಕೆ ಬಂದಿದ್ದೀರಾ?
ಹಾಂ ಅಣ್ಣ, ಬಾಡಿಗೆ ಬರ್ತೀನಿ ಅಣ್ಣ.
ಬಾಡಿಗೆ ಬರ್ತೀರಾ?
ಹಾಂ ಅಣ್ಣ.
ಯಾವ ಮಾರ್ಕೆಟಿಗೆ ಬೇಕಾದ್ರೂ ಹೋಗ್ತೀರಾ?
ಹಾಂ, ಮೀನುಗಾಡು, ಕೆರೂರು, ವಾರ ವಾರ ಹೋಗ್ತಾ ಇರ್ತೀನಿ ಅಣ್ಣ ಎಲ್ಲ ಕಡೆನೂ.
ಹಾಂ, ಯಾರು ಫೋನ್ ಮಾಡಿದ್ರು ಬರ್ತೀರಾ?
ಹಾಂ, ಬರ್ತೀನಿ ಅಣ್ಣ.
ಸ್ವಂತನೇ ಇದು ಗಾಡಿ?
ಹಾಂ, ಸ್ವಂತ ಗಾಡಿ ಅಣ್ಣ.
ಅಣ್ಣ ಎಷ್ಟು ಮರಿ ಹಾಕ್ಬೋದು ಇದ್ರಾಗೆ?
ಅಣ್ಣ ಚಿಕ್ಕ ಮರಿ ಆದರೆ 60 ಆಗ್ಬೋದು.
60 ಹಾಕ್ಬೋದಾ?
ಹಾಂ,
ಹಾಂ ಹಾಂ,
ದೊಡ್ಡ ಮರಿ ಆದರೆ ಒಂದು 40, 45.
40, 45. ಹಂಗೆ ನಿಮ್ಮ ಫೋನ್ ನಂಬರ್ ಹೇಳಿರಣ್ಣ.
ಅಣ್ಣ 7795480617 ಅಣ್ಣ.
ಒಂದೊಂದ್ಸತಿ ಮಾರ್ಕೆಟಾಗೆ ಒಂದು ಸೈಡ್ ಇರುತ್ತಾ ಅಥವಾ ಟೂ ಸೈಡು ಇರುತ್ತಾ?
ಒಂದು ಸೈಡ್ ಇರುತ್ತೆ ಅಣ್ಣ, ಒಂದು ಸೈಡ್ ಇರುತ್ತೆ.
ಒಂದು ಸೈಡ್ ಇರುತ್ತೆ, ತಗೊಂಡೋಗಿ ಬಿಡೋದು ಅಷ್ಟೇ.
ಹಾಂ, ತಗೊಂಡೋಗ್ಬೋದು,
ಆಮೇಲೆ ಅಲ್ಲೇ ಯಾರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅಲ್ಲಿಂದ ಬೇರೆ ಕಡೆನೂ ತಗೊಂಡೋಗ್ತೀರಾ?
ತಗೊಂಡೋಗ್ತೀರಿ.
ಅಣ್ಣ ಯಾವ್ಯಾವ ಬಲೆ ಸಿಗ್ತಾವಣ್ಣ?
ಸರ್, ನಮ್ಮ ಹತ್ರ ರೈತರು ಬೇಕಾಗಿರುವಂಥ ಕುರಿ ಬಲೆ ಅದು, ಕುರಿ ಸಾಗಾಣಿಕೆ ಅದು.
ಹಾಂ,
ಮತ್ತು ಆಮೇಲೆ ಇದು ಸರ್ ಯಾವುದು ಮೊಲದ ಬಂತಲ್ಲಿ ಬೇಟಾಡೋ ಐಟಮ್ಸ್ ಎಲ್ಲ ಸಿಗುತ್ತೆ. ಮತ್ತು ಆಮೇಲೆ ಇದ್ರದ್ದು ಹೊಲಕ್ಕೆ ಕಟ್ಟ ಬೇಲಿದೆಲ್ಲ ಸಿಗುತ್ತೆ. ಮತ್ತು ಈ ಥರ ಗೆಜ್ಜೆ ಐಟಮ್ಸ್ ಎಲ್ಲ ಸಿಗುತ್ತೆ. ಹಗ್ಗ, ಮಕಡಸ್ ಎಲ್ಲ ಐಟಮ್ ಸಿಗುತ್ತೆ ಸರ್. ಕುರಿಗೆ ರೈತರು ಬೇಕಾಗಿರೋಂಥ ಐಟಮ್ಗಳು ಎಲ್ಲ ಸಿಗುತ್ತೆ ಸರ್.
ಯಾವ್ಯಾವ ಮಾರ್ಕೆಟ್ ಹೋಗ್ತೀರಣ್ಣ?
ನಮ್ಮ ಬಂದು ಚಿತ್ರದುರ್ಗ, ಹಿರಿಯೂರು, ಹೊಸದುರ್ಗ, ಪಾವಗಡ, ಹೌದು ಸರ್, ಐದು ಸೀರಾ ಸರ್, ಐದು ಮಾರ್ಕೆಟ್ ಮಾಡ್ತೀವಿ ಸರ್ ವಾರಕ್ಕೆ. ಚಳ್ಳಕೆರೆ ಒಂದಾ
ಏನು ರೇಟ್ ಅಣ್ಣ ಮೆಸ್ಸು?
ಸರ್? ಮೇನ್ ಫಸ್ಟು ನಮ್ಮ ಬಂದ್ಬಿಟ್ಟು ಚಳ್ಳಕೆರೆ. ನಮ್ಮದು ಫ್ಯಾಕ್ಟ್ರಿ ಹೆಸರು ಬಂದ್ಬಿಟ್ಟು ದೀಕ್ಷಾ ಮ್ಯಾನುಫ್ಯಾಕ್ಚರರ್ಸು.
ಹಾಂ, ನೀವೇ ಮ್ಯಾನುಫ್ಯಾಕ್ಚರ್ ಮಾಡ್ತೀರಾ?
ನಮ್ಮದು ಮ್ಯಾನುಫ್ಯಾಕ್ಚರಿಂಗ್ ಸರ್, ನಮ್ಮದು ಮಿಷಿನ್ ಇದೆ. ರೈತರು ಬೇಕಾದ್ರೆ ಐಟಮ್ ಸರ್. ಇದು 50 ಅಡಿ ಬರುತ್ತೆ.
ಹಾಂ,
ಇದು 10 ಗೇಜ್, ಆ ಥರದ್ದು 10 gauge ಬರುತ್ತೆ ಸೈಜ್.
10 kg.
50 ಅಡಿ ಬಂದು ಸರ್ ಒಂದು ಇದ್ರ ಬೆಲೆ ಬಂದು ಒಂದು 2500ರಿಂದ 2700 ಬೀಳುತ್ತೆ ಸರ್. ಇದು ರೈತರಿಗೆ ಹೋಲ್ಸೇಲ್ ರೇಟು.
ಸರ್ ಇದು 50 ಅಡಿ ಇದೆ. ಮೆಜರ್ಮೆಂಟ್ ಬಂದು ಇದು 30 ನಂಬರ್ದು, ಸೈಜ್ ಕಮ್ಮಿ ಬರುತ್ತೆ.
ಇದು ಸೈಜ್ ದೊಡ್ಡದು ಬರುತ್ತಾ ಇದು?
ಇದಕ್ಕೆಲ್ಲ ಸೈಜ್ ದಪ್ಪ ಬರುತ್ತೆ ಸರ್, ದಪ್ಪ ಬರುತ್ತೆ.
ಗೇಜ್ ದಪ್ಪ ಬರುತ್ತೆ. ಆದ್ರೆ ಈ ಮನೆಯೆಲ್ಲ ಸೇಮೇ.
ಹಾಂ, ಮತ್ತು ಆಮೇಲೆ ಇದು ಗೇಜ್ ಕಮ್ಮಿ, ಬಡವ್ರಿಗೆ ಈ ರೈತರಿಗೆ ಬೇಕಾದ್ರೆ ಕಮ್ಮಿ ಹೋಲ್ಸೇಲ್ ರೇಟಲ್ಲಿ. ಮತ್ತು ಆಮೇಲೆ ಸರ್ ಇವು ಬಾಕ್ಸ್, ಇದು ಕುರಿ ಮೇವು ಹಾಕ್ಲಿಕ್ಕೆ ಇದಕ್ಕೆಲ್ಲ ಯೂಸ್ ಮಾಡ್ತಾರೆ. 10 ಅಡಿ ಬರುತ್ತೆ ಇದು. 10 ಅಡಿ ಬಂದು 2,500 ಮಾಡ್ತೀವಿ. ಇದರಲ್ಲಿ 8 ಅಡಿ ಬರುತ್ತೆ ಇದು. 8 ಅಡಿ, ಇದು 8 ಅಡಿ ಬಂದು 2300 ಬರ್ತದೆ ಸರ್ ಇದು.
8 ಅಡಿದು 2300.
300 ಸರ್. ಎಲ್ಲ ಹೋಲ್ಸೇಲ್ ರೇಟ್ ಸರ್. ಒಂದು ಪೀಸ್ಗೆ 50ರಿಂದ 100 ರೂಪಾಯಿ ಲಾಭ.
ಹಾಂ
ಡೈರೆಕ್ಟ್ ರೇಟ್ ಸರ್. ಮ್ಯಾನುಫ್ಯಾಕ್ಚರಿಂಗ್ ನಮ್ಮದೇ ಫ್ಯಾಕ್ಟ್ರಿ ಇದೆ. ಒಟ್ಟು ರೈತರಿಗೆ ಭಾಳ ಹೋಲ್ಸೇಲ್ ಬೆಲೆ ರಿಯಾಯಿತಿ ಇದರಲ್ಲಿ ಸಿಗುತ್ತೆ ಸರ್.
ಅಣ್ಣ, ಏನು ರೇಟ್ ಹೇಳ್ತೀರಣ್ಣ?